ಬಟ್ ಅವರೆಲ್ಲ ಹೇಳ್ತಿರೋದು ಆಯೋಜಕನೇ ಸರಿಯಾಗಿ ಮಾಡಿಲ್ಲ, ಆಯೋಜಕರು ನಮಗ್ ಕರ್ದೇ ಇಲ್ಲ ಅಂತ ಹೇಳುತ್ತಾರಲ್ಲ ಸರ್. ಅಂದ್ರೆ ಈಗ ಉಮಾಪತಿ ಅವರಾಗಿರ್ಬೋದು, ಅವ್ರು ಹೇಳಿದ್ರು ನನ್ಗೆ ಯಾವ್ದು ಆಹ್ವಾನ ಬಂದಿಲ್ಲ ಅಂತ. ಮತ್ತೆ ಜಗ್ಗೇಶ್ ಸರ್ ಹೇಳಿದ್ದಾರೆ, ಆರ್ ಜಗ್ಗೇಶ್ ಸರ್ ಹೇಳಿದ್ದಾರೆ, Umapathi sir, producer Umapathi sir ಅವರು ಅಂದ್ರೆ ಹೋರಾಟಕ್ಕೆ ಹೋಗ್ಬೇಕಿತ್ತು ಅಂತ ಹೇಳಿದ್ದಾರೆ.
ಯಾರು ಯಾರು ಹೇಳಿದ್ರು ಅಲ್ಲ, ಇನ್ನೊಬ್ರ ಹೆಸರು ಹೇಳಿದ್ರು.
ಆದ್ರೆ ನಮ್ಗೆ ಈ ಫಿಲಿಂ ಫೆಸ್ಟಿವಲ್ ಆಯೋಜಕರಿಂದ ಯಾವ್ದು ಆಹ್ವಾನ ಬಂದಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಜಗ್ಗೇಶ್ ಸರ್ ಹೇಳಿದ್ದಾರೆ ಏಳು ಗಂಟೆಗೆ ಪ್ರೋಗ್ರಾಮ್ ಇದೆ, ಆರ್ ಗಂಟೆಗೆ ಆಹ್ವಾನ ಬಂದಿದೆ. ಸೊ ಹಿಂಗಾದ್ರೆ ಹೆಂಗೆ ಅಂದ್ರೆ ಅದು ಅದ್ರ ಜೊತೆಗೆ ಇನ್ನೊಂದ್ ಮಾತು ಹೇಳಿದಾರೆ ಅವರು, ಏನಂತ ಅಂದ್ರೆ ಕನ್ನಡ ಚಿತ್ರರಂಗ ಅಳಿವಿನ ಅಂಚಿನಲ್ಲಿದೆ, ಬೋಲ್ಟ್ ಕಿತ್ತೋಗಿದೆ, ಅದನ್ನ ನಟ್ಟಾಕಿ ಹೆಂಗ್ ಟೈಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಅದೇ ಅಳಿವಿನ ಅಂಚಿನಲ್ಲಿದೆ, ಅದನ್ನ ಟೈಟ್ ಮಾಡಿದ್ರೆ ಎಲ್ಲ ಸರೋಗತ್ತೆ ಅಂತಾನೆ ಡಿ ಕೆ ಸರ್ ಹೇಳಿರೋದು.
ಬೋಲ್ಟೇ ಇಲ್ಲ ಅಂತ ಸರ್, ಬೋಲ್ಟೇ ಇಲ್ಲ ಅಂತ ಹೇಳ್ಬಿಟ್ಟಾರೆ.
ನೋಡಿ, ಅಳಿವಿನ ಅಂಚಲ್ಲಿರೋದು ಬೇರೆ ಪ್ರಶ್ನೆ.
ಹ್ಮ್ ಹ್ಮ್
ಯಾಕೆ ಅಂಚಲ್ಲಿದೆ? ಯಾರ ಕಾರಣ? DkShivakumar ಸರ್ ಕಾರಣನಾ?
ಅವರು ಪಾರ್ಟ್ ಅದ್ರಲ್ಲಿ.
ಹಾ, DkShivakumar ಅವ್ರು ಹೇಳಿರೋದು ಅದೇ, ಸಂಘಟನೆ ಆಗ್ಬೇಕು, ಎಲ್ರೂ ಸೇರ್ಬೇಕು, ಒಟ್ಟಾಗಿ ನಮ್ಮ ಕೋರ್ ಏನಿದೆ ಅಂತ ಹೇಳ್ಬೇಕು, ಆವಾಗಲೇ ನಮ್ಮ ಚಿತ್ರರಂಗ ಉಳಿಯುತ್ತೆ ಅನ್ನೋದನ್ನ ಅವ್ರು ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅದನ್ನು ಉಲ್ಟಾ ಮಾಡಿದ್ರೆ ಅದಕ್ಕೆ ಸಾಧ್ಯನೇ.
ಹ್ಮ್
ನಾನು ಕೇಳ್ತೀನಿ, ಎಲ್ರಿಗೂ ಸಾಯಂಕಾಲ ಏಳು ಗಂಟೆಗೆ ಹೋಗಿದ್ಯಾ ಹಂಗಾರೆ? ಎಲ್ರಿಗೂ
ಗೊತ್ತಿಲ್ಲ ಸರ್, ಅವ್ರು ಹಾಕೊಂಡವ್ರು ಅಷ್ಟೇ.
ಅಲ್ಲ, ಐದು ಗಂಟೆಗೆ ಫಂಕ್ಷನ್ ಇರೋದು, ಏಳು ಗಂಟೆಗೆ ಯಾವನಾರು ತೊಗೊಂಡೋಗಿ ಹೋಗ್ತಿ ಕೊಡ್ತಾರೆ ಹೋಗ್ಲಿ. ಈಗ ಪಿ ಆರ್ ಒಗಳು ನಮ್ಮ ವೆಂಕಟೇಶು, ಅನಂತು ಮತ್ತೆ ನಮ್ಮ ರಮೇಶ್, ಇವರು ಖುದ್ದಾಗಿ ಹೋಗಿ ಒಂದಷ್ಟು ಜನಕ್ಕೆ ಹಂಚಿದ್ದಾರೆ.
ಹ್ಮ್ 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 ಹ್ಮ್
ನಾನು ಖುದ್ದಾಗಿ ಪ್ರೋಟೋಕಾಲ್ ಅಲ್ಲಿ ಯಾರ್ಯಾರಿಗೆ ಹೇಳ್ಬೇಕು ಅವ್ರಿಗೆ ಮುಂಚೆನೇ ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದನ್ನು ಹೊರತುಪಡಿಸಿ ಪೋಸ್ಟಲ್ಲೂ ಕೂಡ ಒಂದಷ್ಟು ಜನಕ್ಕೆ ಹೋಗಿದೆ, ಜೊತೆಗೆ ಪಾಸು ಹೋಗಿದೆ ಇನ್ವಿಟೇಷನ್ ಜೊತೆ.
ಹ್ಮ್ ಹ್ಮ್
ನಾನೇ ಖುದ್ದಾಗಿ ನಮ್ಮ ವಾಣಿಜ್ಯ ಮಂಡಳಿಗೆ ಹೋಗಿ ಅದು ಒಂದಷ್ಟು ಕೊಟ್ಟು ಯಾರ್ಯಾರು ಕೊಡ್ತೀರಾ ಇದನ್ನ ಅಂತೇಳಿ ಕೇಳಿ ಡಿಸ್ಟ್ರಿಬ್ಯೂಟರ್ಗಳಿಗೆ, ಎಕ್ಸಿಬ್ಯೂಟರ್ಗಳಿಗೆ ಇದೆಲ್ಲ ಹೋಗುತ್ತೆ ಅಂತೇಳಿ ಹೌದಾ ಅಂತೇಳಿ ಕೇಳಿಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ಅಲ್ಲಿ ನಮ್ಮ ಸಾರ ಗೋವಿಂದವರಲ್ಲೇ ಕೂತಿದ್ರು, ಅವ್ರು ಎಲ್ರಿಗೂ ಹಂಚ್ತೀವಿ ಅಂದ್ರು.
ಹ್ಮ್
ನಾನು ಯಾರಿಗೆ ಬೇಕೋ ಅವ್ರಿಗೆ ಹಂಚಿದ್ದೀನಿ, ನಿಮ್ಗೆ ತೋರಿಸ್ತೀನಿ ನಾನು ಅಲ್ವಾ.
ಹ್ಮ್
ಏಳು ಗಂಟೆಗೆ ಆಚೆಗೆ, ಐದು ಗಂಟೆಗೆ ಕಾರ್ಯಕ್ರಮ, ಏಳು ಗಂಟೆಗೆ ಎಲ್ಲ ಹಂಚಿದ್ದಾರೆ ಅಂದ್ರೆ ಯಾರಾದ್ರೂ ನಂಬೋ ವಿಷಯನ ಇದು?
ಹ್ಮ್ ತಾರಮ್ಮನು ಹೇಳಿದ್ರು ಸರ್, ತಾರಮ್ಮಗೂ ಬಂದಿಲ್ಲ ಆಹ್ವಾನ ಅಂತ.
ಮೇಡಮ್, ಕೆಲವರಿಗೆ ಕೆಲವ್ರಿಗೆ ಮಿಸ್ ಆಗಿರ್ಬೋದು.
ಹ್ಮ್ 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 ಹ್ಮ್
ಇದನ್ನ ನಾವು ತೋರಿಸಿ ನಿಮ್ಗೆ. ಎಷ್ಟೋ ಮನೆಗಳು ಮುಂದೆ ವಾಪಸ್ ಬಂದಿದ್ದಾರೆ ಹೋಗಿ,
ಓ ಓಕೆ ಓಕೆ.
ಮನೆ ಬೀಗಗಳು ಹಾಕಿದ್ದಾರೆ.
ಹ್ಮ್
ಮನೆಯಲ್ಲಿದ್ರು ಕೆಲವರು ಸಿಗಲ್ಲ, ಕೆಲವರು ಅಪಾರ್ಟ್ಮೆಂಟ್ಗಳು
ಹ್ಮ್ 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 ಹಾ
ಅಲ್ಲಿ ನಮ್ಮ ಇವ್ರನ್ನ ಒಳಗೂ ಬಿಡಲ್ಲ, ಆಚೆನೂ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಬೆಂಗಳೂರು.
ಹ್ಮ್
ಒಂದು ಬೆಂಗಳೂರಲ್ಲಿ ಒಂದು ಇನ್ವಿಟೇಷನ್, ಎರಡೇ ಇನ್ವಿಟೇಷನ್ ಹಂಚಕ್ಕಾಗೋದು.
ಹ್ಮ್
ಬೆಳಿಗ್ಗೆಯಿಂದ ಮಧ್ಯಾಹ್ನ J P Nagar, J P ನಗರದಿಂದ ಸದಾಶಿವನಗರ ಎರಡು ಎರಡೇ ಮುಗಿದೋಯ್ತು.
ಹ್ಮ್ ಹ್ಮ್
ಖುದ್ದಾಗಿ ಹೋಗ್ಬೇಕು ಅಂದ್ರೆ ಏಳು ಗಂಟೆಗೆ ಬರುತ್ತೆ ಅಂತ ಹೇಳಿದ್ರೆ ಒಬ್ರಿಗೂ ಇಬ್ರಿಗೂ ಮಿಸ್ ಆದ್ರೆ ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಹ್ಮ್.
ಎಲ್ರು ಇದು ನಮ್ಮ ಕೆಲಸ ಅಲ್ಲ, Sadhu Kokila ಮನೆ ಕೆಲಸ ಅಲ್ಲ ಇದು.